D C M D K Shivakumar ಅವರು ದೆಹಲಿಗೆ ತೆರಳತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಲ್ಲಿ D C M D K Shivakumar ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಇಂದು ಸಂಜೆ ಎಐಸಿಸಿ ನಾಯಕರ ಜೊತೆ ಸಭೆ ಇದೆ. ಸಭೆಯಲ್ಲಿ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಲಾಗುತ್ತೆ. ದೆಹಲಿಗೆ ಹೋದ ನಂತರ ಎಲ್ಲರನ್ನ ಭೇಟಿ ಮಾಡ್ತೇನೆ. ನಾನು ಸಿಎಂ ಏನು ಮಾತನಾಡಿದ್ದೇವೆ ಅಂತ ನನಗೆ ಗೊತ್ತು, ನಾವಿಬ್ಬರು ಕದ್ದು ಮುಚ್ಚಿ ಮಾತನಾಡ್ಕೊಂಡಿಲ್ಲ ಅಂತ ಹೇಳಿದ್ದಾರೆ. S R D C M D K Shivakumar ದೆಹಲಿಗೆ ತೆರಳತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಬೆಂಗಳೂರಲ್ಲಿ D C M D K Shivakumar ಅವರು ರಿಯಾಕ್ಟ್ ಮಾಡಿದ್ದಾರೆ. ಇಂದು ಸಂಜೆ ಎಐಸಿಸಿ ನಾಯಕರ ಜೊತೆ ಸಭೆ ಇದೆ. ಸಭೆಯಲ್ಲಿ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಲಾಗುತ್ತೆ. ದೆಹಲಿಗೆ ಹೋದ ನಂತರ ಎಲ್ಲರನ್ನ ಭೇಟಿ ಮಾಡಲಾಗತ್ತೆ. ನಾನು ಸಿಎಂ ಏನು ಮಾತನಾಡಿದ್ದೇವೆ ಅಂತ ನನಗೆ ಗೊತ್ತು, ನಾವಿಬ್ಬರು ಕದ್ದು ಮುಚ್ಚಿ ಮಾತನಾಡ್ಕೊಂಡಿಲ್ಲ. ಬೆಂಗಳೂರಿನಲ್ಲಿ D C M D K Shivakumar ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಈಗ ಹತ್ತು ಮೂವತ್ತಕ್ಕೆ dk shiavakumar ಅವರು ದೆಹಲಿ ದೆಹಲಿಗೆ ಹೊರಡ್ತಾ ಇದ್ದಾರೆ. ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು, ಉಸ್ತುವಾರಿಯಾಗಿರ್ತಕ್ಕಂಥ ಸುರ್ಜೇವಾಲ್, ವೇಣುಗೋಪಾಲ್ ಇವರ ಇವರನ್ನ ಭೇಟಿ ಮಾಡಿ ಚರ್ಚೆ ಮಾಡೋದಕ್ಕೆ ಮುಂದಾಗಿದ್ರು. ಇದೇ ವೇಳೆ ಈಗ D C M D K Shivakumar ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿದ್ದಾರೆ. ಎಸ್, ಈ ಕುರಿತಂತೆ dk shiavakumar ಅವರು ಇವತ್ತು ಮಾತನಾಡಿದ್ದಾರೆ. ಅಧಿಕಾರ ಹಂಚಿಕೆ ಗೊಂದಲ ಬಗೆಹರಿಸೋದೇ ಡಿ ಕೆ ಶಿಯ ಒಂದು ಮುಖ್ಯ ಅಜೆಂಡಾ ಅಂತ ನಾವು ಅನ್ಕೊಂಡಿದ್ವಿ. ಈಗ dk shiavakumar ಅವರು ದೆಹಲಿಗೆ ತೆರಳಿದ್ರು. ಆಪ್ತ ಶಾಸಕರು ಬಂಡೇಳುವ ಮುನ್ನವೇ ಮೇಲ್ನೋಟ ಅಂದ್ರೆ ಮೇಲ್ನೋಟದಲ್ಲಿ ಮಾತುಕತೆ ಮಾಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು ಅನ್ನೋದು ಡಿ ಕೆ ಶಿಯ ಲೆಕ್ಕಾಚಾರ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ವೇಣುಗೋಪಾಲ್ ಅವರು, ಸುರ್ಜೇವಾಲ್ ಅವರು ಇವರನ್ನ ಭೇಟಿ ಮಾಡಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಾರೆ ಅಂತ ನಾವು ಹೇಳ್ತಾ ಬಂದ್ವಿ ಬೆಳಿಗ್ಗೆಯಿಂದ. ದೆಹಲಿಗೆ ಹೋಗೋದಕ್ಕೂ ಮುನ್ನ ಈಗ D C M D K Shivakumar ಅವರು ಮಾತನಾಡಿದ್ರು. ದೆಹಲಿಗೆ ಹೋದ ನಂತರ ಎಲ್ಲರನ್ನ ಭೇಟಿ ಮಾಡ್ತೇನೆ, ನಾನು ಸಿಎಂ ಏನು ಮಾತನಾಡಿದ್ದೀವಿ ಅದು ನನ್ಗೊತ್ತು, ನಾವಿಬ್ರು ಕದ್ದು ಮುಚ್ಚಿ ಯಾವುದೇ ಕಾರಣಕ್ಕೂ ಮಾತನಾಡ್ಕೊಂಡಿಲ್ಲ ಅಂತ ಬೆಂಗಳೂರಿನಲ್ಲಿ D C M D K Shivakumar ಅವರು ಇವತ್ತು ಮಾತನಾಡಿದ್ದಾರೆ. ಇಂದು ಸಂಜೆ ಎಐಸಿಸಿ ನಾಯಕರ ಜೊತೆ ಸಭೆ ಇದೆ. ಆ ಒಂದು ಸಭೆಯಲ್ಲಿ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಲಾಗತ್ತೆ. ದೆಹಲಿಗೆ ಹೋದ ನಂತರ ಎಲ್ಲಾ ವಿಚಾರಗಳನ್ನ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಈಗ ಹೊರಟಿದ್ದಾರೆ D C M D K Shivakumar ಅವರು ದೆಹಲಿಗೆ.
ಕೆಲ ಶಾಸಕರ ವಿದೇಶ ಪ್ರವಾಸ ವಿಚಾರ ಕೂಡ ಪಕ್ಷದೊಳಗಡೆ ಭಾರಿ ಚರ್ಚೆ ಆಗ್ತಾ ಇದೆ. ಈ ವಿಚಾರದಲ್ಲೂ ಕೂಡ ಡಿ ಕೆ she high command ಜೊತೆ ಸ್ಪಷ್ಟ ಮಾತುಕತೆಯನ್ನ ನಡೆಸ್ತಾರೆ. ದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಡಿ ಕೆ she ಮೊದಲಿಗೆ ಭೇಟಿ ಮಾಡ್ತಾರೆ. ನಂತರ ರಾಜ್ಯ ಉಸ್ತುವಾರಿ ಸುರ್ಜೇವಾಲ್, ವೇಣುಗೋಪಾಲ್ ಮತ್ತು ಇತರ ಹೈಕಮಾಂಡ್ ನಾಯಕರ ಜೊತೆ ಕೂಡ ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನ ಮಾಡ್ತಾರೆ.
ಬೇರೆ ಸಣ್ಣ ಪುಟ್ಟ ಪಕ್ಷಗಳು ಕೂಡ ನಮ್ಮ ಜೊತೆಯಲ್ಲಿ.
Today evening I have a four o'clock I have a meeting of uh, A I C C, political matters of various elections. ಆ ಎಲೆಕ್ಷನ್ಗೋಸ್ಕರ ನಾನು ಹೋಗ್ತಾ ಇದ್ದೀನಿ ಚಂಡೀಗಢಗೆ.
ಸ್ವಲ್ಪ ಲೋಗೋ ಡೌನ್ ಮಾಡ್ಕೊಳ್ಳಿ ಎಲ್ಲ.
BJP ಡಿಪಾರ್ಟ್ಮೆಂಟು ಚುನಾವಣಾ ಆಯೋಗಕ್ಕೆ ಅನೌನ್ಸ್ ಮಾಡ್ತೀನಿ.
Logo logo.
ಅದಕ್ಕೆ ಚೀಫ್ ಮಿನಿಸ್ಟರ್ ಕೇರಳಕ್ಕೆ ಹೋಗಿದ್ದೆ. ಸೊ ಈಗ ಮುಗಿಸ್ಕೊಂಡು ಈಗ ಅಸ್ಸಾಂಗೆ ಬಜೆಟ್ ಇತ್ತು, ಚೀಫ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲ ನಿನ್ನೆ ಎಲ್ಲ ಬಜೆಟ್ ಮೀಟಿಂಗ್ ಮಾಡಿದ್ದೀನಿ, ನಿಮಗೆಲ್ಲ ಪ್ರೆಸೆಂಟ್ ಮಾಡ್ತಾರೆ.
ಮಸೂದ್.
ಆಮೇಲೆ ಮತ್ತೆ ಬಂದು ನಾನು
ಸರ್, ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿ ಮಾಡ್ತೀನಿ ಅಂತ ಹೇಳಿದ್ರು.
ಮಸೂದ್ ಮಸೂದ್ ಲೋಗೋ.
ತಮ್ಮ ನೋವು, ತಮ್ಮ ಬಯಕೆ ಎಲ್ಲ ಹೇಳ್ಕೊಂತಾರೆ.
ಹೋದ್ಮೇಲೆ ಹೋದ್ಮೇಲೆ ಎಲ್ಲರನ್ನೂ ಭೇಟಿ ಮಾಡೋದು, ಯಾರು ಸಿಗ್ತಾರೆ ಅವ್ರನ್ನೆಲ್ಲ ಭೇಟಿ ಮಾಡಿ ಮಾತುಕತೆ ನಡೀತಾ ಇರ್ತದೆ.
ಮಸೂದ್.
ಸರಿ ಇದ್ರೆ ಖಂಡಿತ ಭೇಟಿ ಮಾಡೋದು. Today evening I have a four o'clock I have a meeting of A I C C, political matters of various elections. ಆ ಎಲೆಕ್ಷನ್ಗೋಸ್ಕರ ನಾನು ಹೋಗ್ತಾ ಇದ್ದೀನಿ ಚಂಡೀಗಢಗೆ.
ಸ್ವಲ್ಪ ಲೋಗೋ ಡೌನ್ ಮಾಡ್ಕೊಳ್ಳಿ ಎಲ್ಲ.
ಬಜೆಟ್ ಡಿಪಾರ್ಟ್ಮೆಂಟು ಚುನಾವಣಾ ಆಯೋಗಕ್ಕೆ ಅನೌನ್ಸ್ ಮಾಡ್ತೀನಿ.
Logo logo.
ಅದಕ್ಕೆ ಚೀಫ್ ಮಿನಿಸ್ಟರ್ ಕೇರಳಕ್ಕೆ ಹೋಗಿದ್ದೆ. ಸೊ ಈಗ ಮುಗಿಸ್ಕೊಂಡು ಈಗ ಅಸ್ಸಾಂಗೆ ಬಜೆಟ್ ಇತ್ತು, ಚೀಫ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲ ನಿನ್ನೆ ಎಲ್ಲ ಬಜೆಟ್ ಮೀಟಿಂಗ್ ಮಾಡಿದ್ದೀನಿ, ನಿಮಗೆಲ್ಲ ಪ್ರೆಸೆಂಟ್ ಮಾಡ್ತಾರೆ.
ಮಸೂದ್.
ಆಮೇಲೆ ಮತ್ತೆ ಬಂದು ನಾನು
ಸರ್, ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿ ಮಾಡ್ತೀನಿ ಅಂತ ಹೇಳಿದ್ರು.
ಮಸೂದ್ ಮಸೂದ್ ಲೋಗೋ.
ತಮ್ಮ ನೋವು, ತಮ್ಮ ಬಯಕೆ ಎಲ್ಲ ಹೇಳ್ಕೊಂತಾರೆ.
ಹೋದ್ಮೇಲೆ ಹೋದ್ಮೇಲೆ ಎಲ್ಲರನ್ನೂ ಭೇಟಿ ಮಾಡೋದು, ಯಾರು ಸಿಗ್ತಾರೆ ಅವ್ರನ್ನೆಲ್ಲ ಭೇಟಿ ಮಾಡಿ ಮಾತುಕತೆ ನಡೀತಾ ಇರ್ತದೆ.
ಮಸೂದ್.
ಸರಿ ಇದ್ರೆ ಖಂಡಿತ ಭೇಟಿ ಮಾಡೋದು. Today evening I have a four o'clock I have a meeting of A I C C, political matters of.
S, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ರಿಪೋರ್ಟರ್ ವಿನೋದ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿನೋದ್, ಈಗ dk shivakumar ಅವರು ಈಗ ದೆಹಲಿಗೆ ತೆರಳುತ್ತಾ ಇದ್ದಾರೆ. ತೆರಳೋದಕ್ಕಿಂತ ಮುಂಚೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ರು ಅವರು, ಎಷ್ಟೊತ್ತಿಗೆ ಹೊರಡ್ತಾರೆ, ಯಾರ್ಯಾರನ್ನ ಮೀಟ್ ಮಾಡ್ತಾರೆ, ಏನೇನಾಗಬಹುದು?
Vinod,
Pramod, D C M D K Shivakumar ಇವತ್ತು ದೆಹಲಿಗೆ ಪ್ರಯಾಣ ಮಾಡ್ತಿದ್ದಾರೆ. ಯಾಕೆ ಒಂದು ದೆಹಲಿಗೆ ಪ್ರಯಾಣ ಮಾಡ್ತಿದ್ದಾರೆ ಅನ್ನೋದು ನಾವು ನೋಡಿದ್ರೆ, ಒಂದು ನಮ್ಮೆಲ್ಲರಿಗೆ ಮಾಧ್ಯಮಕ್ಕೆ ಮತ್ತೆ ಜನಗಳಿಗೆ ಗೊತ್ತಾಗೋ ರೀತಿಯಲ್ಲಿ ಇಲ್ಲ ಆ ಚುನಾವಣೆ ಸಂಬಂಧ ಈಗ ನಾವು ದೆಹಲಿಗೆ ಹೋಗ್ತಿದೆ ಅಂದ್ಬಿಟ್ಟು ಹೇಳಿದ್ರೆ, ಆದ್ರೆ ನಿಜಕ್ಕೂ ಇವರು ಚುನಾವಣೆ ಸಂಬಂಧ ಮೀಟಿಂಗ್ ಇದೆನಾ, ಅದಕ್ಕೆ ಹೋಗ್ತಿದ್ದಾರೆ? ಯಾಕಂದ್ರೆ ಚುನಾವಣೆ ಸಂಬಂಧ ಮೀಟಿಂಗ್ ಇದೆ ಇಲ್ಲ ಅನ್ನಲ್ಲ, ಆದ್ರೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯಕ್ಕೆ ಒಂದ್ ಕಡೆ ಸಭೆನೂ ಆಗಿರ್ಬೇಕು, ಜೊತೆಗೆ ವರಿಷ್ಠರನ್ನ ಭೇಟಿನೂ ಆಗಿರ್ಬೇಕು, ಮತ್ತೊಂದೆಡೆ ಅಧಿಕಾರ ಹಂಚಿಕೆ ಬಗ್ಗೆನೂ ಚರ್ಚೆ ಆಗಿರ್ಬೇಕು, ಜೊತೆಗೆ ರಾಜ್ಯದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳ ಆಗ್ತಾ ಆಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ಒಂದು ಪಿನ್ ಟು ಪಿನ್ ಮಾಹಿತಿಯನ್ನ ವರಿಷ್ಠರಿಗೆ, ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಲಿ, ಜೊತೆಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ, ಸುರ್ಜೇವಾಲಾ, ಕೆ ಸಿ ವೇಣುಗೋಪಾಲ್ ಎಲ್ಲ ಹಿರಿಯ ನಾಯಕರುಗಳಿಗೆ ಒಂದು ಮನವರಿಕೆಯನ್ನು ಮಾಡಿದ್ದಾರೆ. ಪ್ರಸ್ತುತವಾಗಿ ರಾಜಕೀಯ ರಾಜ್ಯ ರಾಜಕಾರಣದಲ್ಲಿ ಯಾವ ತರ ಇದೆ ವೆದರು, ಜೊತೆಗೆ ಯಾವ್ಯಾವ ನಾಯಕರು ಯಾವ ತರ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಿದ್ರೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಇವತ್ತು cm siddaramaiah ಮಾತನಾಡುವ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಕೇವಲ ಚುನಾವಣಾ ಸಂಬಂಧ ಇವರು ಡೆಲ್ಲಿಗೆ ಹೋಗಿ ಬರೋಕೆ ಸಾಧ್ಯನೇ ಇಲ್ಲ. ಅಲ್ಲಿ ವರಿಷ್ಠರನ್ನು ಭೇಟಿ ಮಾಡೋದಕ್ಕೆ ರಾಜ್ಯ ರಾಜಕಾರಣದ ಬಗ್ಗೆ ಮಾಹಿತಿ ತಗೊಂಡೇ ತಗೋತಾರ. ಯಾಕಂದ್ರೆ ವರಿಷ್ಠರು ಸುಮ್ಮನೆ ಇರಲ್ಲ. ನಿಮ್ಮ ಸ್ಟೇಟ್ ಅಲ್ಲಿ ಏನಾಗ್ತಿದೆ, politics ಪ್ರೆಸೆಂಟ್ ಏನಿದೆ ನಿಮ್ಮ ಪಕ್ಷದಲ್ಲಿ ಅಂದ್ಬಿಟ್ಟು ಮಾಹಿತಿಯನ್ನು ಕೇಳಕ್ಕೆ. ಆ ಒಂದು ನಿಟ್ಟಿನಲ್ಲಿ ಪ್ರಸ್ತುತವಾಗಿ ಅಧಿಕಾರ ಹಂಚಿಕೆ ಬಗ್ಗೆ ಆಗಿರ್ಲಿ, ಜೊತೆಗೆ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಆಗಿರ್ಲಿ, ಮತ್ತೆ ಕೆಲವೊಂದಿಷ್ಟು ಸ್ಕ್ಯಾಮ್ಗಳದ್ದು ವಿಚಾರಗಳು ವಿರೋಧ ಪಕ್ಷ ಆರೋಪ ಮಾಡ್ತಿರೋದಾಗಿರ್ಲಿ, ಮತ್ತೆ ಕೇಂದ್ರ ಸರ್ಕಾರ ಒಂದು ಮೆಟ್ರೋ ದರ ಏರಿಕೆದಾಗಿರ್ಲಿ, ಜೊತೆಗೆ ಬಜೆಟ್ ಈ ತರ ಯಾವ ತರ ಸಿದ್ಧತೆ ಆಗ್ತಿದೆ, ಇಲಾಖಾವಾರು ಮತ್ತೆ ಸಿಎಂ ಆಗ್ಲಿ ತಮ್ಮ ಇಲಾಖೆಗೆ ಯಾವ್ಯಾವ ಅನುದಾನ ಬೇಕು, ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ವರಿಷ್ಠರ ಮುಂದೆ D C M D K Shivakumar ತಮ್ಮ ವಾದವನ್ನ ಮಂಡನೆ ಮಾಡಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ cm siddaramaiah ಅಂದ್ರೆ D C M D K Shivakumar ಹೇಳ್ತಿದ್ದಾರೆ ಹೈಕಮಾಂಡ್ ಹೇಳ್ತಕ್ಕ ನಾವು ಮಾತಿಗೆ ಬದ್ಧ ನಾವು ಅಂದ್ಬಿಟ್ಟು. ಆದ್ರೆ ಹೈಕಮಾಂಡ್ ಮಾತಿಗೆ ಇವರು ಬದ್ಧ ಆಗ್ತಾರ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಯಾಕಂದ್ರೆ ಈಗ ಅಧಿಕಾರ ಹಂಚಿಕೆ ಬಗ್ಗೆ ಈಗ ಬಜೆಟ್ ಇನ್ನೇನು ನೆಕ್ಸ್ಟ್ ಮಂತ್ ಇದೆ. ಸೊ ಹಾಗಾಗಿ ಅಧಿಕಾರ ಹಂಚಿಕೆ ಆ ವಿಚಾರನ ಮತ್ತೆ ವರಿಷ್ಠರ ಗಮನಕ್ಕೆ ತಂದು ಬಜೆಟ್ ನಂತರ ಆ ವಿಚಾರ ಬಗ್ಗೆ ಚರ್ಚೆ ಮಾಡುವ ಸಾಧ್ಯತೆಗಳು ದಟ್ಟವಾಗಿದೆ ಇವತ್ತಿನ ಸಭೆಯಲ್ಲಿ. ಪ್ರಮೋದ್.
Thank you ನಿಮ್ಮ ಮಾಹಿತಿಗಾಗಿ ವಿನೋದ್.